ಸೊ ಇವತ್ತು ನಾನು ಏನು ಹೇಳೋಕ್ಕೆ ಬಂದಿದ್ದೀನಿ ಅಂತಂದರೆ,
ಅದೆಲ್ಲ ಸರಿ, ಏನಿದೆಲ್ಲ?
ಗೋಪ್ರೋ ಕ್ಯಾಮ್ರದ್ದು ಒಂದು ಸ್ವಲ್ಪ ಬ್ಯಾಟ್ರಿ ಪ್ರಾಬ್ಲಮ್ ಆಗಿದೆ. ಬ್ಯಾಟ್ರಿ ಪ್ರಾಬ್ಲಮ್ ಆಗಿದೆ ಅಂತಂತಂದರೆ ಹೊಗೆ ಹಾಕ್ಸ್ಕೊಂಡಿಲ್ಲ,
ಏನ ನಿನ್ ಸಮಾಚಾರ? ಸಮಾಚಾರನಾ?
ಹೊಗೆ ಹಾಕ್ಸ್ಕೊಳ್ಳೋ ಸಿಚುವೇಶನಲ್ಲಿದೆ. ಸೊ ನನ್ನ ಹತ್ರ ಬಂದು ಎರಡು ಬ್ಯಾಟ್ರಿ ಇದೆ, ಎರಡು ಮೂರು ಬ್ಯಾಟ್ರಿ ಟೋಟಲು. ಟೆಲಿಸನ್ ಅಂತ ಹೇಳ್ಬಿಟ್ಟು ಎರಡು ಬ್ಯಾಟ್ರಿ ಇದೆ, ಒಂದು ಗೋಪ್ರೋ ಕ್ಯಾಮ್ರಾ ಜೊತೆ ಬಂದಿರೋ ಕ್ಯಾಮ್ರಾ ಬ್ಯಾಟ್ರಿನೇ ಇದೆ, ಒರಿಜಿನಲ್ ಗೋಪ್ರೋ ಕ್ಯಾಮ್ರಾ ಬ್ಯಾಟ್ರಿ ಇದು, ಒರಿಜಿನಲ್ ನೋಡ್ಬೋದು. ಇದು ಏನಾಗ್ತದೆ ಅಂತಂದರೆ, ಇದು ಜಾಸ್ತಿ ನಾನು ಯೂಸೇ ಮಾಡಿಲ್ಲ, ಯೂಸ್ ಮಾಡಿಲ್ಲ ಅಂತಂದ್ರೂ ಕೂಡ ಇದು ಏನಾಗಿದೆ ಅಂದರೆ ಊದ್ಕೊಂಡ್ಬಿಟ್ಟಿದೆ. ಸೊ ಇದು ತೊಗೊಳ್ಳೋಕೆ ಇವತ್ತೊಂದು ಬ್ಯಾಟ್ರಿ ತೊಗೊಳಕ್ಕೆ ಹೋದ್ರೆ ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಇದೆ ಒಂದು ಬ್ಯಾಟ್ರಿಗೆ. ಇದೇ ನೋಡಿದ್ರೆ ಯೂಸ್ ಮಾಡದೇ ಇರೋನೇ ಊದ್ಕೊಂಡ್ಬಿಟ್ಟಿದೆ ಅಂತಂದರೆ ಏನಿದೆ ಹಣೆ ಬರ. ಸೊ ಅದೇ ನಾನು ಥರ್ಡ್ ಪಾರ್ಟಿ ಕಂಪ್ನಿದೊಂದು ಇದು ಟೆಲಿಸನ್ ಒಂದು ಬ್ರ್ಯಾಂಡ್ ತರಿಸಿದ್ದೀನಿ. ಇದು ಎರಡು ಬ್ಯಾಟ್ರಿ ಒಂದು ಚಾರ್ಜಿಂಗ್ದು ಹಬ್ ಸೇರಿ ಮೂರುವರೆ ಸಾವಿರ ರೂಪಾಯಿ, ಪರವಾಗಿಲ್ಲ. ಹ್ಞೂ ನಾವು ಇದು ಏನಾಗಿದೆ ಅಂತಂದರೆ, ಇದು ಗೋಪ್ರೋ ಕ್ಯಾಮ್ರಾ ಜೊತೆ ಬಂದಿದ್ದನ್ನು ಈ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತಾಯಿದ್ನಲ್ಲ, ಇದು ಹೊಡೆದ್ಬಿಟ್ಟು ಕಿತ್ಕೊಂಡು ಹೋಗುತ್ತೆ ಇವಾಗ, ಆ ಥರ ತಲೆನೋವಾಗಿದೆ ನನಗೆ. ಯಾಕಂತಂದರೆ ಈ ಗೋಪ್ರೋ ಕ್ಯಾಮ್ರಾದಲ್ಲಿ ನಾವೇನೇ ರ ಮಾಡ್ಬೇಕಂತಂದ್ರೆ ದೊಡ್ಡ ಜಂಜಾಟ ಮಾಡ್ಬೇಕು. ಈಗ ಜಂಜಾಟ ಅಂತಂದ್ರೇನು, ಅದಕ್ಕೆ ಉಲಾಂಜಿ ಕೇಸ್ ಹಾಕಬೇಕು. ಆಮೇಲೆ ಆಮೇಲೆ ಗೋ ಕ್ಯಾಮ್ ನೀವು ಎಕ್ಸ್ಟರ್ನಲ್ ಮೈಕ್ ತೊಗೊಂತೀರ ಅಂತಂದರೆ ಎಕ್ಸ್ಟರ್ನಲ್ ಮೈಕ್ದು ಅಡಾಪ್ಟ್ರ್ ಅದು ನಾಲ್ಕು ಸಾವಿರ ಏನು ಐದು ಸಾವಿರ ರೂಪಾಯಿ, ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಅಡಾಪ್ಟ್ರು ಅದು ಹಾಕಿ, ಮತ್ತು ಈ ಥರ ಒಂದು ತ್ರೀ ಪಾಯಿಂಟ್ ಫೈವ್ ಜಾಕ್ ಇರೋದು ಮೈಕ್ ಹಾಕಿಬಿಟ್ಟು ರೆಕಾರ್ಡ್ ಮಾಡಬೇಕು. ಇಲ್ಲ ಅಂತಂದರೆ ಈ ಥರ ಬ್ಲೂಟೂತ್ದು ಹಾಕಿ ಈ ಥರ ಬ್ಲೂಟೂತ್ ಹಾಕ್ಬೇಕು. ಈ ಬ್ಲೂಟೂತ್ ಹಾಕಿಬಿಟ್ಟು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನಾವು ಇಯರ್ಫೋನ್ ಹಾಕೊಂಬಂದು ಕೇಳೋ ಮುಂದೆ ಗೊತ್ತಾಗುತ್ತೆ ಅದು ವೀಡಿಯೋ ಮಾಡಿಂದ ಸ್ವಯಂ ಅಂತೇಳಿ ಒಂದು ಸ್ವಯಂ ಸೌಂಡ್ ಕೇಳುತ್ತೆ. ಸೊ ಅದೊಂದು ಈ ಗೋಪುರದ್ದು ಡಿಸ್ಅಡ್ವಾಂಟೇಜ್ ಅಂತಂತಂದರೆ, ಈ ನನಗೆ ತಲೆನೋವಾಗಿರೋದು ಇದು ಬ್ಯಾಟ್ರಿನೇ. ಇದು ಯಾಕೆ ಹೋಯಿತು ಅಂತ ಗೊತ್ತಿಲ್ಲ, ಬಟ್ ಯೂಸೇ ಮಾಡಿಲ್ಲ. ಯೂಸ್ ಮಾಡಿಲ್ಲ ಅಂತಂದರೂ ಕೂಡ ಈ ಬ್ಯಾಟ್ರಿ ಊದ್ಕೊಂಡ್ಬಿಟ್ಟಿದೆ. ಇದು ಹಿಂಗೆ ನೋಡ್ಬೋದು, ಈ ಥರ ಪ್ರೆಸ್ ಮಾಡಿದರೆ ಏನಂತಂದರೆ ಒಳಗಡೆ ಹೋಗ್ತಾಯಿದೆ. ಒಳಗಡೆ ಹೋಗ್ತಾಯಿದೆ ಅಂತಂದರೆ ಇದು ಏರ್ ತುಂಬ್ಕೋತಾ ಇದೆ ಅಂತ. ಏರ್ ತುಂಬ್ಕೊಂತಂತಂದರೆ ಏನಾಗುತ್ತೆ, ಊದ್ಕೊಂಡ್ಬಿಟ್ಟು ಓ ಡಬ್ಬನ ಬ್ಲಾಸ್ಟ್ ಆಗಿಬಿಡುತ್ತೆ. ಇದೇ ನೋಡಿ, ಇದು ಎಷ್ಟು ಹಾರ್ಡ್ ಇದೆ ಅಂತಂದರೆ ಒಂಥರ ಕಲ್ಲು ಕಲ್ಲು ಇದಂಗಿದೆ, ಮೆಟಲ್ ಮೆಟಲ್ ಹಿಡ್ದಂಗೆ ಆಗುತ್ತೆ. ಒಂದು ಟೆನ್ ಎಮ್ ಮೆಟಲ್ ಥರ ಇದೆ ಆಲ್ಮೋಸ್ಟ್. ಇದು ಟೆನ್ ಲೆವೆನ್ ಎಮ್ ಎಮ್ ಇರ್ಬೋದು ಥಿಕ್ನೆಸ್ ಇದು. ಸೊ ಇದು ತೊಗೊಂಬಂದಾಗ ಎಷ್ಟು ಫ್ಲ್ಯಾಟ್ ಆಗಿತ್ತಲ್ಲ, ಅದೇ ಫ್ಲ್ಯಾಟಾಗಿರೋದು. ಇದು ನೋಡಿದ್ರೆ ಊದ್ಕೊಂಡ್ಬಿಟ್ಟೈತೆ. ಈ ಸೊ ಈ ಥರದ್ದು ಎರಡು ಬ್ಯಾಟ್ರಿ ಇದಾವೆ, ಒಂದು ಇಲ್ಲೊಂದಿದೆ, ಒಂದು ಕ್ಯಾಮ್ರಾದೊಳಗೆ ಹಾಕ್ಬಿಟ್ಟು ಮಾತಾಡ್ತಾ ಇರೋದು ಕ್ಯಾಮ್ರಾದಲ್ಲಿದೆ. ಈ ಗೋಪುರ ಹೊಡೆದ್ಬಿಟ್ಟು ಇಲ್ಲಿಂದ ಸೀದಾ ಡೋರ್ ಹಚ್ಚಿಕೆ ಹೋಗುತ್ತೆ ಹೊಡೆದ್ರೆ. ಈ ಕ್ಯಾಮ್ರಾಗೆ ಮಾಡೋದು ಇಷ್ಟೆಲ್ಲ ನನ್ನ ರಾಮಾಯಣ ನೋಡಿದರೆ ನೋಡ್ಬೋದು ನನ್ನ ಕ್ಯಾಮ್ರಾಗೆ ಏನೇನು ಸೆಟಪ್ ಮಾಡಿದೆ ಅಂತೇಳಿ.
ಈ ಕ್ಯಾಮ್ರಾಕ್ಕೆ ಇಷ್ಟು ವೀಡಿಯೋ ರೆಕಾರ್ಡ್ ನೋಡಿ. ಇದು ಇದು ಒಂದು ಉಲಾಂಜಿ ಕೇಸು. ಉಲಾಂಜಿ ಕೇಸ್ಗೆ ಇದು ಮೈಕ್ ಅಡಾಪ್ಟರ್. ಸೊ ಇಲ್ಲಿದೆಯಲ್ಲ, ಈ ಮೈಕ್ ಅಡಾಪ್ಟರ್ ಇಲ್ಲಿಗಿದೆ. ಈ ಮೈಕ್ ಅಡಾಪ್ಟ್ರಿಗೆ ಒಂದು ಹೊಳ್ಳಿ ಇದು ಟಿ ಆರ್ ಎಸ್ ಎಸ್ ಒಂದು ಅಡಾಪ್ಟ್ರ್ ಇದೆ. ಇದು T R S S adapter ಎದಕ್ಕೆ ಬೇಕಂತಂದರೆ, ನೀವು ಡೈರೆಕ್ಟಾಗಿ ತ್ರೀ ಪಾಯಿಂಟ್ ಫೈವ್ ಎಮ್ ಎಮ್ದು ತ್ರೀ ಸಾಕೆಟ್ ಇರೋದು ಇನ್ಸರ್ಟ್ ಹಾಕ್ಯಾರಕ್ಕೆ ಏನಾಗುತ್ತೆ, ಒಂದು ಸೈಡ್ ನೀವು ಇಯರ್ಫೋನ್ ಹಾಕಿ ಕೇಳ್ಬೇಕಾದ್ರೆ ಆ ಫೀಲ್ ಗೊತ್ತಾಗುತ್ತೆ. ಒಂದು ರೈಟು ಅಥವಾ ಲೆಫ್ಟ್ ಸೈಡಲ್ಲಿ ಒಂದು ಸೈಡು ವಾಯ್ಸ್ ಓವರ್ ಆಗಿ ಕೇಳುತ್ತೆ, ಒಂದು ಸೈಡು ಒಂದು ಸೈಡ್ ಕಿವಿಯಲ್ಲಿ ಕಡಿಮೆ ಆಗಿ ಕೇಳುತ್ತೆ. ಇದು ಟಿ ಆರ್ ಎಸ್ ಎಸ್ ಮ್ಯಾಕ್ ಹಾಕಿ ಮಾತಾಡೋದ್ರಿಂದ ಏನಾಗುತ್ತೆ, ಎರಡು ಕಡೆ ವಾಯ್ಸ್ ಇದಾಗುತ್ತೆ. ನೋಡ್ಬೋದು ನಾನು ಏನೇನು ಸೆಟಪ್ ಮಾಡಿದ್ದೀನಿ ಅಂತ ನೋಡಿ. ಈ ಅಡಾಪ್ಟ್ರ್ ಇದೆಯಲ್ಲ, ಇದು ಇಲ್ಲಿಂದ ಬಂದಿರೋ ಅಡಾಪ್ಟ್ರು. ಈ ಅಡಾಪ್ಟ್ರಿಗೇ ನಾಲ್ಕೂವರೆ ಸಾ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಇದೆ. ಇಷ್ಟೆಲ್ಲ ಮಾಡಿ ಆಮೇಲೆ ಈ ಉಲಾಂಜಿ ಕೇಸ್ ಹಾಕಿಬಿಟ್ಟು ಇದು ಡಿಫ ಬಂದಿರೋ ಡೋರ್ ಕಿತ್ತಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಮೈಕ್ಸ್ಗಳು ಇಟ್ಟಿದ್ದೀನಿ. ಅಲ್ಲಿ ಇದು ಅಡಾಪ್ಟರು ಇವೆಲ್ಲ ಇದ್ದಾವೆ. ಏನೇನೋ ಮಾಡಿದ್ದೀನಿ. ಬಟ್ ಏನಂತಂದರೆ ನೋಡಿ, ಇದು ಉಲಾಂಜಿ, ಇದು ಒಂದೇ ಕೇಸ್ ಅಂದರೆ ಪೌಸ್ ಥರ ಇದು. ಇನ್ನು ಇದು ಲಾಗಿಂಗ್ ಮಾಡ್ಬೇಕಂತಂದ್ರೆ ಇದು ಬೇಕೇ ಬೇಕು. ಇಲ್ಲಾಂತಾರೆ ಈ ಉಲಾಂಜಿ ಕೇಸಿಗೆ ಸಾವಿರದ ಐದುನೂರು ರೂಪಾಯಿ ಇದೇನು ಕಾಣುತ್ತಲ್ಲ ಕ್ಯಾಪ್. ಸೊ ಇಷ್ಟೆಲ್ಲ ಇದೆ, ಏನಾಗುತ್ತೆ ಗೊತ್ತಿಲ್ಲ. ಬಟ್ ಅದು ಅಂತಂದರೆ ಇದು ದೊಡ್ಡ ರಾಮಾಯಣ ಇದೆಲ್ಲ. ಅಷ್ಟು ನಾವು ಅರ್ಜೆಂಟಾಗಿ ನಾವೆಲ್ಲರೂ ವೀಡಿಯೋ ಮಾಡ್ತೀವಿ ಅಂತಂದ್ರೆ ಆಗೋದೇ ಇಲ್ಲ ಕೆಲಸನೇ ಅದು.